ರೈತರಿಗೆ ಮಾರಕವಾದ ಕೃಷಿ ಕಾಯ್ದೆ ವಾಪಸಾತಿಗಾಗಿ ಇದೇ ಮಾರ್ಚ್ ಹದಿನಾಲ್ಕರಂದು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ನಡೆಯಲಿರೋ ರೈತರ ಮಹಾಪಂಚಾಯತ್ ಹೋರಾಟದಲ್ಲಿ ಪಾಲ್ಗೊಳ್ಳಲು ಧಾರವಾಡದಿಂದ ನೂರಕ್ಕೂ ಅಧಿಕ ರೈತರು ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಹೌದು, ದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಹೋರಾಟ ಹಿನ್ನೆಲೆ ಧಾರವಾಡ ಜಿಲ್ಲೆಯ ಅನ್ನದಾತರು ದೆಹಲಿ ಚಲೋ ಅಭಿಯಾನದ ಮೂಲಕ ರೈಲಿನಲ್ಲಿ ದೆಹಲಿಯತ್ತ ಪ್ರಯಾಣ ಆರಂಭಿಸಿದ್ದಾರೆ. ದೆಹಲಿ ಚಲೋ ಅಭಿಯಾನ ರೈತ ಮಹಿಳೆಯರು ಕೂಡ ಭಾಗಿಯಾಗಿದ್ದು, ಧಾರವಾಡ ರೈಲು ನಿಲ್ದಾಣದ ಮೂಲಕ ಪ್ರಯಾಣ ಬೆಳೆಸಿದ್ದಾರೆ.
ಯಾವುದೋ ಪರಿಸ್ಥಿತಿಯಿಂದ ಸಂಬಂಧಪಟ್ಟಂಥ ಕೃಷಿಗೆ ಸಂಬಂಧಪಟ್ಟಂಥ ಮಿನಿಸ್ಟರ್ ಬಂದ ನಮ್ಮ ಮನವಿ ತಗೋತೆ ತಗೋಬೇಕು ಅಂಥೇಳಿ ನಾನು ತಮ್ಮ ತಾವು ಅದಕ್ಕೆ ಸಹಾಯ ಮಾಡಿ ನಮಗೆ ಕೃಷಿ ಮಿನಿಸ್ಟರ್ನ ಬಂದ ಈ ಮನವಿ ತಗೋ ತಗೊಂಡು ಹೋಗುವಂಥ ವ್ಯವಸ್ಥೆಯನ್ನು.
ರೈತರಿಗೆ ಮಾರಕವಾದ ಕೃಷಿ ಕಾಯ್ದೆ ವಾಪಸಾತಿಗಾಗಿ ನಡೆದಿರೋ ಹೋರಾಟವಿದಾಗಿದ್ದು, ಈ ಹೋರಾಟದ ಪ್ರಯುಕ್ತ ಮಹಾಪಂಚಾಯತ್ ಎಂಬ ವಿನೂತನ ರೀತಿ ಪ್ರತಿಭಟನೆ ನಡೆಯಲಿದೆ ಎಂದು ಅನ್ನದಾತರು ಈ ವೇಳೆ ತಿಳಿಸಿದ್ದಾರೆ. Nine live news Dharwad.